ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಕಳೆದ ಒಂದು ತರಗತಿಯಲ್ಲಿ ಕನ್ನಡ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಿಸಿದ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿರುವ ಪ್ರಶ್ನೆಗಳನ್ನ ಒಟ್ಟು ಅರವತ್ತು ಪ್ರಶ್ನೆಗಳನ್ನ ನಾನು ಚರ್ಚೆ ಮಾಡಿದ್ದೀನಿ ಸ್ನೇಹಿತರೆ. ಈ ಒಂದು ತರಗತಿಯಲ್ಲಿ ಬರಹಕ್ಕೆ ಸಂಬಂಧಿಸಿದ ಎಲ್ಲ ಟಿ ಇ ಟಿ ಪ್ರಶ್ನೆ ಪತ್ರಿಕೆಯಲ್ಲಿರುವ, ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿರುವ ಬರಹಕ್ಕೆ ಸಂಬಂಧಿಸಿದ ಪ್ರಶ್ನೆಗಳನ್ನ ಮಾತ್ರ ಈ ಒಂದು ತರಗತಿಯಲ್ಲಿ ತೆಗೆದುಕೊಂಡು ಚರ್ಚೆ ಮಾಡ್ತಾ ಇದ್ದೀನಿ. ಅದರ ಜೊತೆಗಿನ ಬರಹಕ್ಕೆ ಸಂಬಂಧಿಸಿದ ಬರಹ ಕಲಿಸುವ ವಿಧಾನಗಳಾದಂತಹ ಕೇಳಿ ಬರಹ ಮತ್ತು ಅಥವಾ ಕೇಳಿ ಬರಹ ವಿಧಾನ ಅಥವಾ ಉಕ್ತ ಲೇಖನ, ನೋಡಿ ಬರಹ ವಿಧಾನ, ತೀಡಿ ಬರಹ ವಿಧಾನ ಇವುಗಳ ಬಗ್ಗೆ ನಾವು ಮಾಹಿತಿಯನ್ನು ಚರ್ಚೆ ಮಾಡೋಣ ಸ್ನೇಹಿತರೆ ಈ ಒಂದು ತರಗತಿಯಲ್ಲಿ.
ಸಾಕಷ್ಟು ಸಲ ಉಕ್ತ ಲೇಖನದ ಬಗ್ಗೆ ಪ್ರಶ್ನೆ ಆದಂಥ ಒಂದು ಉದಾಹರಣೆ ಇದೆ. ಆಮೇಲೆ ನೋಡಿ ಬರಹದ ವಿಷಯಕ್ಕೆ ಸಂಬಂಧಿಸಿದಂಥ ಒಂದು ಉದಾಹರಣೆಗಳಿವೆ ಸ್ನೇಹಿತರೆ. ಈ ಒಂದು ಪ್ರಶ್ನೆಗಳನ್ನ ನೋಡಿನೇ ಆಮೇಲೆ ಈ ಬರಹ ಕಲಿಸುವ ವಿಧಾನಗಳನ್ನ ಸಂಪೂರ್ಣವಾಗಿ ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂಥ ಪ್ರಶ್ನೆಗಳು ಸ್ನೇಹಿತರೆ. ಈಗ ಮೊದಲನೇ ಪ್ರಶ್ನೆ, ಕೇಳಿ ಬರೆಯುವ ಸಾಮರ್ಥ್ಯವನ್ನು ಬೆಳೆಸುವ ಉತ್ತಮ ಚಟುವಟಿಕೆ. ಕೇಳಿ ಬರೆಯುವ ಅಥವಾ ಕೇಳುತ್ತಾ ಬರೆಯುವ ಸಾಮರ್ಥ್ಯವನ್ನು ಬೆಳೆಸುವ ಉತ್ತಮ ಉದಾಹರಣೆ ಯಾವುದು? ಈ ಪ್ರಶ್ನೆ ಟಿ ಟಿ ಎರಡು ಸಾವಿರದ ಇಪ್ಪತ್ತೆರಡು ಭಾಷೆ ಒಂದು ಪತ್ರಿಕೆಯಲ್ಲಿ ಪ್ರಶ್ನೆಯಾಗಿತ್ತು. ಸರಿಯಾದ ಉತ್ತರ ಯಾವುದು? ಉಕ್ತ ಲೇಖನ. ಮುಂದಿನ ಪ್ರಶ್ನೆ ಸ್ನೇಹಿತರೆ, ಕೈ ಬರಹದಲ್ಲಿ ಕಂಡುಬರುವ ದೋಷ. ಕೈ ಬರಹದಲ್ಲಿ ಕಂಡುಬರುವ ದೋಷ ಯಾವುದು ಅಂತ ಪ್ರಶ್ನೆ ಇದೆ ಸ್ನೇಹಿತರೆ. ಇದು ಕೂಡ ಎರಡು ಸಾವಿರದ ಇಪ್ಪತ್ತೊಂದು ಸಾರಿ ಎರಡು ಸಾವಿರದ ಇಪ್ಪತ್ತೆರಡು ಟಿ ಇ ಟಿ ಭಾಷೆ ಒಂದು ಪತ್ರಿಕೆಯಲ್ಲಿರುವಂಥ ಪ್ರಶ್ನೆ. ಎ ಸಂಭಾಷಣೆಯ ದೋಷ, ಬಿ ಉಚ್ಚಾರದ ದೋಷ, ಸಿ ಕಾಗುಣಿತದ ದೋಷ, ಡಿ ಉಗ್ಗುವಿಕೆಯ ದೋಷ. ಸರಿಯಾದ ಉತ್ತರ ಕಾಗುಣಿತ ದೋಷ. ಬರೆಯುವಾಗ ಕಾಗುಣಿತ ದೋಷ ಅದು ಒಂದು ಬರಹದ ದೋಷ. ಸಂಭಾಷಣೆಯ ದೋಷ, ಉಚ್ಚಾರಣೆಯ ದೋಷ, ಉಗ್ಗುವಿಕೆಯ ದೋಷ ಇವು ಮಾತುಗಾರಿಕೆಯ ದೋಷಗಳು. ಮುಂದಿನ ಪ್ರಶ್ನೆ, ಇದು ಉತ್ತಮ ಕೈಬರಹದ ಲಕ್ಷಣಕ್ಕೆ ವಿರುದ್ಧವಾಗಿದೆ. ಇದು ಉತ್ತರ ಕೈಬರಹಕ್ಕೆ ಕೈಬರಹದ ಲಕ್ಷಣಕ್ಕೆ ವಿರುದ್ಧವಾಗಿದೆ. ಇದು ಟಿ ಟಿ ಎರಡು ಸಾವಿರದ ಇಪ್ಪತ್ತೆರಡು ಭಾಷೆ ಎರಡರಲ್ಲಿ ಕೇಳಿದಂಥ ಪ್ರಶ್ನೆ ಸ್ನೇಹಿತರೆ. ಎ ದುಂಡಾಗಿ ಆಕರ್ಷಕವಾಗಿರಬೇಕು, ಇದು ಉತ್ತಮ ಕೈಬರಹದ ಲಕ್ಷಣವಾಗಿದೆ. ಸುಸ್ಪಷ್ಟವಾಗಿರಬೇಕು, ಇದು ಕೂಡ ಒಂದು ಕೈಬರಹದ ಉತ್ತಮ ಕೈಬರಹದ ಲಕ್ಷಣವಾಗಿದೆ. ಅಕ್ಷರಗಳಲ್ಲಿ ಬಹುರೂಪತೆ ಇರಬೇಕು, ಇದು ಏನು? ಅಕ್ಷರಗಳಲ್ಲಿ ಬಹುರೂಪತೆ ಇರಬೇಕು, ಇದು ಉತ್ತಮ ಕೈಬರಹಕ್ಕೆ ಕೈಬರಹದ ಲಕ್ಷಣಕ್ಕೆ ವಿರುದ್ಧವಾದಂಥ ಒಂದು ಅಂಶ. ಉತ್ತಮ ಕೈಬರಹದ ಲಕ್ಷಣ ಯಾವುದು ಅಂದರೆ ಅಕ್ಷರಗಳಲ್ಲಿ ಬಹುರೂಪತೆ ಇರಕೂಡದು, ಒಂದೇ ರೀತಿ ಇರಬೇಕು, ನೇರವಾದ ಸಾಲುಗಳಲ್ಲಿ ಬರೆಯಬೇಕು, ಇದು ಸರಿ. ಈ ಮೂರು, ಇದು ದುಂಡಾಗಿ ಆಕರ್ಷಕವಾಗಿರಬೇಕು, ಸುಸ್ಪಷ್ಟವಾಗಿರಬೇಕು, ನೇರವಾದ ಸಾಲುಗಳಲ್ಲಿ ಬರೆಯಬೇಕು, ಇವು ಉತ್ತಮ ಲಕ್ಷಣಗಳು, ಉತ್ತಮ ಬರಹ ಕೈಬರಹದ ಲಕ್ಷಣಗಳು ಸ್ನೇಹಿತರೆ. ಮುಂದಿನ ಒಂದು ಪ್ರಶ್ನೆ, ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತ್ಮೂರು ಪತ್ರಿಕೆ ಭಾಷೆ ಒಂದರಲ್ಲಿ ಆದಂಥ ಪ್ರಶ್ನೆಗಳು ಇವು, ಬರಹಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳು. ಉತ್ತಮ ಕೈಬರಹದ ಲಕ್ಷಣ: ಕಾಗುಣಿತದ ಕ್ರಮಬದ್ಧತೆ, ಪದಗಳನ್ನು ಕತ್ತರಿಸಿ ಬರೆಯುವುದು, ವಕ್ರವಾದ ಸಾಲುಗಳಲ್ಲಿ ಬರೆಯುವುದು, ಅಕ್ಷರಗಳ ಗಾತ್ರ ಚಿಕ್ಕದು ದೊಡ್ಡದು ಮಾಡಿ ಬರೆಯುವುದು. ಸರಿಯಾದ ಉತ್ತರ ಕಾಗುಣಿತದ ಕ್ರಮಬದ್ಧತೆ. ಪದಗಳನ್ನು ಕತ್ತರಿಸಿ ಬರೆಯುವುದು ಇದು ಉತ್ತಮ ಕೈಬರಹದ ಲಕ್ಷಣವಲ್ಲ. ವಕ್ರವಾದ ಸಾಲುಗಳಲ್ಲಿ ಬರೆಯುವುದು ಇದು ಉತ್ತಮ ಕೈಬರಹದ ಲಕ್ಷಣವಲ್ಲ. ಅಕ್ಷರಗಳ ಗಾತ್ರ ಚಿಕ್ಕದು ದೊಡ್ಡದು ಮಾಡಿ ಬರೆಯುವುದು ಇದು ಕೂಡ ಉತ್ತಮ ಕೈಬರಹದ ಲಕ್ಷಣ ಅಲ್ಲ ಸ್ನೇಹಿತರೆ. ಮುಂದಿನ ಒಂದು ಪ್ರಶ್ನೆ, ಬರವಣಿಗೆಯ ಕೌಶಲ್ಯ ಸಂವರ್ಧನೆಗೆ ಈ ಚಟುವಟಿಕೆ ಸೂಕ್ತವಾದುದಲ್ಲ. ಬರವಣಿಗೆಯ ಕೌಶಲ್ಯ ಸಂವರ್ಧನೆಗೆ ಈ ಚಟುವಟಿಕೆ ಸೂಕ್ತವಾದುದಲ್ಲ. ಸರಿಯಾದ ಉತ್ತರ ಪರಸ್ಪರ ಸಂಭಾಷಣೆ ಏರ್ಪಡಿಸುವುದು. ಇದು ಮಾತುಗಾರಿಕೆಗೆ ಸಂಬಂಧಿಸಿದಂಥದ್ದು, ಬರವಣಿಗೆಗೆ ಸಂಬಂಧಿಸಿದ್ದಲ್ಲ. ಬರವಣಿಗೆಗೆ ಸಂಬಂಧಿಸಿದ್ದು ಗಾದೆ ಮಾತು ವಿಸ್ತರಣೆ, ಪತ್ರಲೇಖನ, ಪ್ರಬಂಧ ರಚನೆ ಇವು ಉತ್ತಮ ಬರ ಕೌಶಲ್ಯ ಸಂವರ್ಧನೆಗೆ ಕೌಶಲ್ಯ ಸಂವರ್ಧನೆ ಚಟುವಟಿಕೆಗೆ ಒಂದು ಅಂಶಗಳು. ಬರವಣಿಗೆ ಕೌಶಲ್ಯ ಸಂವರ್ಧನೆಗೆ ಈ ಚಟುವಟಿಕೆಗಳು ಸೂಕ್ತವಾದಂಥ ಚಟುವಟಿಕೆಗಳು. ಮುಂದಿನ ಪ್ರಶ್ನೆ, ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಭಾಷೆ ಒಂದು ಕೇಳಿದಂಥ ಪ್ರಶ್ನೆಗಳು. ಅಕ್ಷರ ಮತ್ತು ಪದ ಜೋಡಣೆ ಕಲಿಸುವ ಪ್ರಮುಖ ಸಾಧನ. ಅಕ್ಷರ ಮತ್ತು ಪದ ಜೋಡಣೆ ಕಲಿಸುವ ಪ್ರಮುಖ ಸಾಧನ ಯಾವುದು ಅಂದರೆ ಉಕ್ತ ಲೇಖನ. ಇಲ್ಲಿ ಆಮೇಲೆ ಗೌರ್ಮೆಂಟ್ ಕೀ ಆನ್ಸರಲ್ಲಿ ಉಕ್ತ ಲೇಖನ ಮತ್ತು ಕಾಫಿ ಕಾಪಿ ಪುಸ್ತಕ ಅಭ್ಯಾಸ ಇವೆರಡನ್ನ ಉತ್ತರ ಕೊಟ್ಟಿದ್ರು ಸ್ನೇಹಿತರೆ. ಮುಂದಿನ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತೊಂದು ಟಿ ಇ ಟಿ ಭಾಷೆ ಎರಡರಲ್ಲಿ ಕೇಳಿದಂಥ ಪ್ರಶ್ನೆ, ಉಕ್ತ ಲೇಖನದಿಂದ ವಿದ್ಯಾರ್ಥಿಗಳಿಗೆ ಆಗುವ ಪ್ರಯೋಜನ ಯಾವುದು? ಉಕ್ತ ಲೇಖನದಿಂದ ವಿದ್ಯಾರ್ಥಿಗಳಿಗೆ ಆಗುವ ಪ್ರಯೋಜನ ಏನು ಅಂದರೆ ತಪ್ಪು ಬರಹಕ್ಕೆ ಕಾರಣವಾಗುತ್ತದೆ, ವಿದ್ಯಾರ್ಥಿಗಳಲ್ಲಿ ಸೌಂದರ್ಯ ಪ್ರಜ್ಞೆ ಮೂಡಿಸುತ್ತದೆ, ತಪ್ಪಿಲ್ಲದೆ ಸುಸಂಬದ್ಧವಾಗಿ ಬರೆಯುವ ಅಭ್ಯಾಸ ಬೆಳೆಸುತ್ತದೆ, ಸಭಾ ಕಂಪನ ದೂರ ಮಾಡುತ್ತದೆ. ಸರಿಯಾದ ಉತ್ತರ ಸಿ. ಸರಿಯಾದ ಉತ್ತರ ಸಿ ಸ್ನೇಹಿತರೆ. ಇದು ತಪ್ಪಿಲ್ಲದೆ ಸುಸಂಬದ್ಧವಾಗಿ ಬರೆಯುವ ಅಭ್ಯಾಸವನ್ನು ಬೆಳೆಸುತ್ತದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಬರವಣಿಗೆಗೆ ಸಂಬಂಧಿಸಿದ ಕೌಶಲ್ಯ ಇದಾಗಿದೆ. ಈ ಕೆಳಗಿನವುಗಳಲ್ಲಿ ಬರವಣಿಗೆಗೆ ಸಂಬಂಧಿಸಿದ ಕೌಶಲ್ಯ ಇದಾಗಿದೆ. ಉತ್ತಮ ಶೈಲಿಯಲ್ಲಿ ಬರೆಯುವ ಕೌಶಲ್ಯ, ಮೌನವಾಗಿ ಓದಿ ವಿಷಯ ಸಂಗ್ರಹಿಸುವ ಸಾಮರ್ಥ್ಯ, ಕಿವಿಗೊಟ್ಟು ಧ್ವನಿಯನ್ನು ಗಮನಿಸಿ ಗ್ರಹಿಸುವುದು, ಕವನ ಮತ್ತು ಭಾವಗೀತೆಗಳನ್ನು ರಾಗವಾಗಿ ಹಾಡುವ ಸಾಮರ್ಥ್ಯ. ಉತ್ತಮ ಶೈಲಿಯಲ್ಲಿ ಬರೆಯುವ ಕೌಶಲ್ಯ ಸರಿಯಾದ ಉತ್ತರ. ಮೌನವಾಗಿ ಓದಿ ವಿಷಯ ಸಂಗ್ರಹಿಸುವ ಸಾಮರ್ಥ್ಯ ಇದು ಮೌನ ಓದುವಿಗೆ ಸಂಬಂಧಪಟ್ಟದ್ದು. ಕಿವಿಗೊಟ್ಟು ಧ್ವನಿಯನ್ನು ಗಮನಿಸಿ ಗ್ರಹಿಸುವುದು ಇದು ಆಲಿಸುವಿಕೆಗೆ ಸಂಬಂಧಿಸಿದಂಥ ಅಂಶ. ಇವಿಷ್ಟು ಒಂದು ಹಿಂದಿನ ಪತ್ರಿಕೆಯಲ್ಲಿ ಕೇಳಿದಂಥ ಪ್ರಶ್ನೆಗಳು ಸ್ನೇಹಿತರೆ. ಈಗ ಈ ಜೂನ್ ಮೂವತ್ತರಂದು ನಡೆಯುವಂಥ ಪತ್ರಿಕೆಯಲ್ಲಿ ಕೇಳಬಹುದಾದಂಥ ಪ್ರಶ್ನೆಗಳು ಕೂಡ. ಬರವಣಿಗೆಯ ಬಗ್ಗೆ ಕೆಲವು ಪ್ರಶ್ನೆಗಳನ್ನ ನಾವು ಚರ್ಚೆ ಮಾಡಿದ್ದೀವಿ. ಈಗ ಬರವಣಿಗೆಯ ಬಗ್ಗೆ ಇರುವಂಥ ಕೆಲವು ಅಂಶಗಳನ್ನ ಮತ್ತು ಬರವಣಿಗೆಯ ಒಂದು ಪ್ರಯೋಜನಗಳನ್ನ ನಾವು ಮತ್ತು ಅದರ ಒಂದು ವಿಧಾನಗಳನ್ನ ಸಂಕ್ಷಿಪ್ತವಾಗಿ ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. ಬರಹ ಕಲಿಸುವ ವಿಧಾನಗಳು ಕೆಲವು ಅಂಶಗಳನ್ನ ನಾವು ನೋಡ್ತಾ ಹೋಗೋಣ. ಸರಿಯಾದ ಭಂಗಿಯಲ್ಲಿ ಕುಳಿತು ಲೇಖನಿ ಹಿಡಿಯುವ ಅಭ್ಯಾಸ ಮಾಡಿಸಬೇಕು ಮಕ್ಕಳಿಗೆ. ಸರಿಯಾದ ಭಂಗಿಯಲ್ಲಿ ಕುಳಿತು, ಸರಿಯಾದ ರೀತಿಯಲ್ಲಿ ಕುಳಿತು ಸರಿಯಾಗಿ ಲೇಖನ ಹಿಡಿಯುವ ಒಂದು ಅಭ್ಯಾಸ ಮಾಡಿಸಬೇಕು. ಅಕ್ಷರಗಳನ್ನ ಬಿಡಿ ಬಿಡಿಯಾಗಿ ಸ್ಪಷ್ಟವಾಗಿ ಅರ್ಥವಾಗುವಂತೆ ಬರೆಸಬೇಕು. ಅಕ್ಷರಗಳನ್ನ ಬಿಡಿ ಬಿಡಿಯಾಗಿ ಒಂದು ಪದದಿಂದ ಇನ್ನೊಂದು ಪದಕ್ಕೆ ಸರಿಯಾದ ಅಂತರವನ್ನು ಬಿಡಿಸಿ ಬರೆಯುವಂತೆ, ಸ್ಪಷ್ಟವಾಗಿ ಅರ್ಥವಾಗುವಂತೆ ಮಕ್ಕಳಲ್ಲಿ ಬರೆಸಬೇಕು. ಅಕ್ಷರಗಳು ತಮ್ಮ ಸ್ವರೂಪವನ್ನು ಬದಲಿಸಿ ಬೇರೆ ಅಕ್ಷರದ ಹಾಗೆ ಕಾಣದಂತೆ ಬರೆಸಬೇಕು. ಒಂದು ಅಕ್ಷರ ಬರೆದರೆ ಅದು ಇನ್ನೊಂದು ಅಕ್ಷರ ಇನ್ನೊಂದು ಅಕ್ಷರ ಥರ ಅದು ಕಾಣಬಾರ್ದು, ಏನು ಸರಿಯಾಗಿ ಬರೆಸಬೇಕು. ಪದಗಳ ನಡುವೆ, ಸಾಲುಗಳ ನಡುವೆ ಸಮಾನವಾದ ಅಂತರವಿರುವಂತೆ ಬರೆಸಬೇಕು. ಒಂದು ಪದ ಅಥವಾ ಎರಡು ಪದಗಳು ಅಥವಾ ಸಾಲುಗಳ ನಡುವೆ ಸಮಾನ ಅಂತರವಿರುವಂತೆ ಬರೆಸಬೇಕು. ಅಕ್ಷರಗಳು ತೀರಾ ಚಿಕ್ಕ ಇಲ್ಲವೇ ದೊಡ್ಡ ಗಾತ್ರದಲ್ಲಿರುವ ದಲ್ಲಿ ದೊಡ್ಡ ಗಾತ್ರದಲ್ಲಿ ಇರಕೂಡದು, ಸಮಗಾತ್ರದಲ್ಲಿ ಬರೆಸಬೇಕು. ಕಾಗುಣಿತಾಕ್ಷರಗಳು, ಒತ್ತಕ್ಷರಗಳು ಸಮಾನಾಂತರದಲ್ಲಿರುವಂತೆ ಬರೆಸಬೇಕು. ಅಕ್ಷರ ದೋಷಗಳಾಗದಂತೆ ನೋಡಿಕೊಳ್ಳಬೇಕು. ಲೇಖನ ಚಿಹ್ನೆಗಳನ್ನು ಸಮಯೋಚಿತವಾಗಿ ಬಳಸುವುದನ್ನು ತಿಳಿಸಬೇಕು. ವಾಕ್ಯಗಳನ್ನು ನೇರವಾಗಿ ಹಾಳೆಯಲ್ಲಿ ಮಾರ್ಜಿನ್ ಬಿಟ್ಟು ಬರೆಸಬೇಕು. ನೇರವಾದ ಸಾಲಿನಲ್ಲಿ ಮತ್ತು ಮಾರ್ಜಿನ್ ಹಾಳೆಯಲ್ಲಿ ಮಾರ್ಜಿನ್ ಬಿಟ್ಟು ಬರೆಸಬೇಕು. ಬರಹ ಸಹಜವಾಗಿ ಅಂದವಾಗಿರುವಂತೆ ನೋಡಿಕೊಳ್ಳಬೇಕು. ದುಂಡಾಗಿ ಬರೆಯಲು ಕಲಿಸಿದ ನಂತರ ವೇಗವಾಗಿ ಬರೆಯುವುದನ್ನು ಅಭ್ಯಾಸ ಮಾಡಿಸಬೇಕು. ಬರಹವು ಸಾಲು ಸಾಲಿಗೆ ವ್ಯತ್ಯಾಸವಾಗದಂತೆ, ಅಕ್ಷರಗಳನ್ನು ಏರುಪೇರು ಆಗದಂತೆ ನೋಡಿಕೊಳ್ಳಬೇಕು. ಈ ಒಂದು ಪಾಯಿಂಟ್ ಒಂದು ಪ್ರಶ್ನೆ ಆಗಿತ್ತು ಸ್ನೇಹಿತರೆ. ನಾನು ಎಂಟು ಪ್ರಶ್ನೆ ಹೇಳಿದ್ನಲ್ಲ, ಅದರಲ್ಲಿ ಕಾಫಿ ಬರಿಸಲು ಕಾಫಿ ಬರಿಸಲು ನಕಲು ಮಾಡಲು ಅಭ್ಯಾಸ ಮಾಡಿಸಬೇಕು. ಅಕ್ಷರ ಮತ್ತು ಪದಜೋಡಣೆ ಅಭ್ಯಾಸ ಮಾಡಿಸಬೇಕು. ಅಭ್ಯಾಸ ಪುಸ್ತಕಗಳ ಬಳಕೆಯ ಅಭ್ಯಾಸ ಮಾಡಿಸಬೇಕು. ಬರಹ ಕಲಿಸುವ ವಿಧಾನಗಳು ಯಾವುವು ಅಂದರೆ ಕೇಳಿ ಬರಹ ವಿಧಾನ ಅಂದರೆ ಉಕ್ತ ಲೇಖನ, ನೋಡಿ ಬರಹ ವಿಧಾನ, ತೀಡಿ ಬರಹ ವಿಧಾನ. ಇವುಗಳ ಬಗ್ಗೆ ಸಂಕ್ಷಿಪ್ತವಾಗಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಮೊದಲನೆಯದಾಗಿ ಕೇಳಿ ಬರಹ ವಿಧಾನ. ಶಬ್ದ ಮತ್ತು ಶಬ್ದ ಸಮೂಹ, ನುಡಿಗಟ್ಟು, ವಾಕ್ಯವೃಂದಗಳನ್ನು ಮಕ್ಕಳಿಗೆ ಹೇಳುತ್ತಾ ಬರೆಸುವುದೇ ಉಕ್ತ ಲೇಖನ. ಶಬ್ದ ಶಬ್ದ ಸಮೂಹ, ನುಡಿಗಟ್ಟು, ವಾಕ್ಯವೃಂದಗಳನ್ನು ಮಕ್ಕಳಿಗೆ ಹೇಳುತ್ತಾ ಬರೆಸುವುದೇ ಉಕ್ತ ಲೇಖನವಾಗಿದೆ. ಉಕ್ತ ಲೇಖನದ ಪ್ರಯೋಜನ ಉಕ್ತ ಲೇಖನದ ಪ್ರಯೋಜನ ಅಂತ ಇದರ ಮೇಲೆ ಕೂಡ ಪ್ರಶ್ನೆ ಆಗಿದೆ ಸ್ನೇಹಿತರೆ. ಇದೊಂದು ಪ್ರಾಚೀನ ಪದ್ಧತಿಯಾಗಿದ್ದು ಕೈಬರಹವನ್ನು ವಿಕಾಸಪಡಿಸುತ್ತದೆ, ಕಾಗುಣಿತ ದೋಷಗಳನ್ನು ನಿವಾರಿಸುತ್ತದೆ. ಇದೇ ನೇರವಾಗಿ ಇದೇ ಪ್ರಶ್ನೆ ಕೇಳಿದರು. ಬರಹದ ವೇಗವನ್ನು ಹೆಚ್ಚಿಸುತ್ತದೆ, ಮಕ್ಕಳಲ್ಲಿ ಆಲಿಸುವಿಕೆ, ಸ್ಮರಣ ಶಕ್ತಿಯನ್ನು ಹೆಚ್ಚಿಸುತ್ತದೆ, ವಿಷಯವು ಮನದಟ್ಟಾಗುತ್ತದೆ, ಅರ್ಥಗ್ರಹಣ ಸಾಮರ್ಥ್ಯ ಬೆಳೆಯುತ್ತದೆ.
ಧ್ವನಿಗಳ ಸಮನ್ವಯ ಹಾಗೂ ಉಚ್ಚಾರ ಕ್ರಮವನ್ನು ಕಲಿಸಬಹುದು. ಉಕ್ತ ಲೇಖನದಿಂದ ಕೇಳಿ ಬರೆಯುವ ಸಾಮರ್ಥ್ಯವನ್ನು ಹೆಚ್ಚಿಸಬಹುದು. ನೋಡಿ ಬರಹ ವಿಧಾನ. ನೋಡಿ ಬರಹ ವಿಧಾನ ಅಂದರೆ ಏನು ಅಂತ ನೋಡೋಣ. ಬರಹ ಬರವಣಿಗೆಯನ್ನು ಕಲಿಸುವ ಸ ಪ್ರಾಥಮಿಕ ಹಂತಗಳಲ್ಲಿ ನೋಡಿ ಬರೆಸುವ ವಿಧಾನವು ಅತ್ಯಂತ ಸೂಕ್ತ ಮತ್ತು ಉಪಯುಕ್ತವಾದ ವಿಧಾನವಾಗಿದೆ. ಇದನ್ನು ಪ್ರೌಢಶಾಲಾ ಹಂತದಲ್ಲೂ ಬರೆಸಬಹುದು. ಕಪ್ಪು ಹಲಗೆ, ಫ್ಲ್ಯಾಶ್ ಕಾರ್ಡ್, ಕಾಗದ, ಗೋಡೆ, ಚಾರ್ಟ್ ಇತ್ಯಾದಿ ಸಾಧನಗಳ ಮೇಲೆ ವರ್ಣರಂಜಿತವಾಗಿ ಬರೆ ಬರೆದಿರುವ ಅಕ್ಷರ, ಶಬ್ದ ಮತ್ತು ಚಿಕ್ಕ ವಾಕ್ಯಗಳನ್ನು ಮಕ್ಕಳು ನೋಡುತ್ತಾ ಅವು ಇರುವಂತೆ ಬರೆಯುವ ಅಭ್ಯಾಸಗಳೇ ನೋಡಿ ಬರೆಯುವ ವಿಧಾನವಾಗಿದೆ. ನೋಡಿ ಬರಹದ ಪ್ರಯೋಜನಗಳು: ಕೈ ಬರಹ ಸುಧಾರಿಸುವುದು, ತಪ್ಪುಗಳ ತಪ್ಪುಗಳು ಕಡಿಮೆಯಾಗುವುದು, ಬರಿತಾ ಬರಿತಾ ತಪ್ಪುಗಳು ಕಡಿಮೆಯಾಗುವ ಕಡಿಮೆಯಾಗುವುದು, ವಿರಾಮ ಚಿಹ್ನೆಗಳ ಅನುಭವವಾಗುವುದು, ಉತ್ತಮ ಭಾಷಾ ಶೈಲಿ ಅರಿವಾಗುವುದು, ಅಕ್ಷರ ಜೋಡಣೆಯ ತರಬೇತಿಯಾಗುವುದು, ಪದಗಳನ್ನು ಬಿಡಿಸಿ ಬರೆಯುವ ಅನುಭವವಾಗುವುದು, ವೇಗವಾಗಿ ಬರೆಯುವ ತರಬೇತಿಯಾಗುವುದು ಮತ್ತು ಸ್ಮರಣ ಶಕ್ತಿ ಬೆಳೆಯುವುದು, ಅಕ್ಷರಗಳನ್ನು ದುಂಡಾಗಿ ಬರೆಸುವಲ್ಲಿ ನೆರವಾಗುವುದು. ಇನ್ನು ತೀಡಿ ಬರಹ ವಿಧಾನ, ಇದು ಮೂರನೇ ವಿಧಾನ. ತೀಡಿ ಬರಹದಲ್ಲಿ ಗಮನಿಸಬೇಕಾದ ಅಂಶಗಳು ಯಾವುವು ಅಂದರೆ, ತಪ್ಪು ಬರೆದ ಮಕ್ಕಳನ್ನು ಪುನಃ ಪುನಃ ಅಣಕಿಸಬಾರದು, ಎಲ್ಲರ ಎಲ್ಲರೆದುರಲ್ಲೂ ತಪ್ಪುಗಳನ್ನು ಎತ್ತಿ ತೋರಿಸಿ ಹೀಯಾಳಿಸಬಾರದು, ತಪ್ಪು ಅಕ್ಷರ ಅಥವಾ ಪದಗಳ ಮೇಲೆ ಕೆಂಪು ಇಂಕಿನಿಂದ ಹೆಚ್ಚಾಗಿ ಗುರುತಿಸಬಾರದು, ತಪ್ಪುಗಳು ತಿದ್ದಲು ಬೈಯುವುದಾಗಲಿ ಹೊಡೆಯುವುದಾಗಲಿ ಮಾಡಬಾರದು. ಪ್ರೀತಿಯಿಂದ ವೈಯಕ್ತಿಕವಾಗಿ ಕರೆದು ವಿಶ್ವಾಸಪೂರ್ವಕವಾಗಿ ಮಕ್ಕಳನ್ನು ನೋಡಿಕೊಳ್ಳಬೇಕು. ಸಲಹೆ ಸೂಚನೆಗಳನ್ನು ಹಿತಕರವಾಗಿ ನೀಡಬೇಕು. ಉತ್ತಮ ಕೈಬರಹದ ಲಕ್ಷಣಗಳು: ಕೈಬರಹ ಸುಂದರವಾಗಿ ಆಕರ್ಷಕವಾಗಿರಬೇಕು. ಅಕ್ಷರಗಳ ರಚನೆ ಸೂಕ್ತವಾಗಿರಬೇಕು. ಕೈಬರಹದ ಉತ್ತಮ ಕೈಬರಹದ ಲಕ್ಷಣಗಳು ಯಾವುವು ಅಂತ ಪ್ರಶ್ನೆ ಕೇಳ್ಬೋದು. ಇದಕ್ಕೆ ಕೈ ಉತ್ತಮ ಕೈಬರಹದ ಲಕ್ಷಣಗಳ ವಿರುದ್ಧ ಯಾವುವು ಅಂತ ಕೇಳ್ಬೋದು. ಈಗಾಗಲೇ ನಾನು ಪ್ರಶ್ನೆ ಹಳೆಯ ಪತ್ರಿಕೆ ಪತ್ ಹಳೆಯ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಈ ಉತ್ತಮ ಕೈಬರಹದ ಲಕ್ಷಣ ಯಾವುದು ಅಂತಾನೂ ಪ್ರಶ್ನೆಯಾಗಿದೆ, ಉತ್ತಮ ಕೈಬರಹದ ಲಕ್ಷಣಕ್ಕೆ ವಿರುದ್ಧವಾದ ಅಂಶ ಯಾವುದು ಅಂತಾನೂ ಪ್ರಶ್ನೆಯಾಗಿದೆ ಸ್ನೇಹಿತರೆ. ಎರಡೂ ರೀತಿಯೂ ಪ್ರಶ್ನೆಯಾಗಿದೆ. ಅಕ್ಷರ ಗಾತ್ರಗಳು ಸಮ ಸಮಂಜಸವಾಗಿರಬೇಕು. ಪ್ರತಿ ಅಕ್ಷರಕ್ಕೂ ಮತ್ತು ಪದಗಳ ಮಧ್ಯೆ ನಿರ್ದಿಷ್ಟ ಅಂತರವಿರಬೇಕು. ಕೈ ಬರಹದಲ್ಲಿ ಸ್ಥಿರತೆಯನ್ನು ಕಾಪಾಡಿಕೊಳ್ಳಬೇಕು. ಬರೆಯುವ ವೇಗ ಸಮರ್ಪಕವಾಗಿರಬೇಕು. ಲೇಖನ ಚಿಹ್ನೆ, ಕಾಗುಣಿತಗಳ ಅಳವಡಿಕೆ ಸಮರ್ಪಕವಾಗಿರಬೇಕು. ಪುಟದ ಬಲಗಡೆ ಸ್ವಲ್ಪ ಸ್ಥಳ ಬಿಟ್ಟು ಬರೆಯಲು ಪ್ರಾರಂಭಿಸಬೇಕು. ನೇರವಾದ ಸಾಲುಗಳಲ್ಲಿ ಬರೆಯಬೇಕು. ಸಮರ್ಪಕವಾದ ವಾಕ್ಯವೃಂದಗಳಿಂದ ಬರೆಯಬೇಕು. ಇವಿಷ್ಟು ಒಂದು ಬರಹದ ಬಗ್ಗೆ ಇರುವಂಥ ಮುಖ್ಯ ಅಂಶಗಳು ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಟಿ ಇ ಟಿಗೆ ಇದು ತುಂಬ ಉಪಯುಕ್ತ ತರಗತಿ ಅಂತಲೇ ಹೇಳ್ಬೋದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.